ಅಯ್ಯ, ನೀವು ನಮ್ಮವರಲ್ಲ, ಒಂದು ಮನಸ್ಸು ಮಾಡಿ.
ಹ್ಮ್ ಯಾಕೆ ಅವನ ಮನಸ್ಸು ಮಾಡುವುದಿಲ್ವಾ?
ಕೂಡಬಾರದ ವಯಸ್ಸಲ್ಲಿ ಕೂಡುವುದೇ?
ಬಾರ ಮುಂದ್ ಬಾರ. ಎಂತಂದೆ ಎಂತಂದೆ?
ಕೂಡಬಾರದ ವಯಸ್ಸಲ್ಲಿ ಕೂಡುವುದೇ?
ಹೋಗಿ ನಿಮ್ಮ ಅಪ್ಪಯ್ಯನ ಹತ್ರ ಹೇಳ ಮಾರೆ.
ಇಲ್ಲೇ ಇದ್ದಾರೆ ಕರೋದು.
ಅದಕ್ಕೆ ಹೇಳೋದು, ಇಲ್ಲೇ ಹೋದ್ರೆ ಮತ್ತೆ ಮೂರನೇ ತಯಾರಾದ್ರೂ ಆಯ್ತು. ಎರಡು ದಂಡ ಪಿಂಡ.
ನಮ್ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಬೇರೆಯವ್ರ ಸುದ್ದಿ ನಮ್ಗೆ ಯಾಕೆ?
ಹಾ ಅಲ್ಲ,
ಏ ದೇವರೇ.
ಅದ್ಭುತ ಪಾಪವ. ಆ ಪಾಪಿ ಮಗನೇ, ಶ್ರುತಿ ಮಾತಾಡು ಸ್ವಲ್ಪ.
ತೆರಿಗೆ ವಂಚನೆಯನ್ನು ಯಾರು ಮಾಡಬಾರ್ದು,
ಮಾಡ್ತಾನೆ ಅಂದ್ರೆ ತಾಯಿಗೆ ದ್ರೋಹ ಮಾಡ್ದಾಗ ಯಾವ.
ಖಂಡಿತವಾಗಿ ಅನುಮಾನವೇ ಇಲ್ಲ.
ಹಾ ಅದ್ಭುತ ಮಾತಾಡಿದ್ರೆ ನೀವು.
ಹಾ, ಕೊಡ್ಲೇಬೇಕು ನಾವು.
ಹಾ ಕೊಡತಕ್ಕದ್ದು.
ಏನು ಮಾಡೋಣ, ಕೊಡ್ಲಿಕ್ಕಿಲ್ಲ.
ಹಾ ಹಾ
ಅಯ್ಯೋ ದೇವರೇ, ತಿಮ್ಮಣ್ಣ
ಎಂತ ಅದು? ದೇಶದ ಪ್ರಧಾನಮಂತ್ರಿ ಅಲ್ಲಲ್ಲ.
ಅಲ್ಲಪ್ಪ, ಏ ಅವರಲ್ಲಿ ಹೀಗೆ ಬರ್ತಾ ಇಲ್ಲ ಇದು.
ಹಾ ಮತ್ತೆ ಅದೇ ನೋಡ್ಲೆ.
ಏ ಇವರು ನಮ್ಮ ಯಜಮಾನರು.
ಹಾ ಹಾ ಏನು ಪಾಪ ಕಡಗೋಲಲ್ಲಿ ಇಟ್ಟು ಇದು ಮಾಡ್ದಾಗ ಉಂಟು ನೀವು. ಹೆಂಗಸ್ರನ್ನೇ ಮುಂದೆ ಬಿಟ್ಕೊಂಡು ಒಳಗಿದ್ರಿ.
ಏ ತಿಮ್ಮಣ್ಣ, ನಿನಗೆ ವಿಷಯ ಗೊತ್ತಿಲ್ಲ ಪುಣ್ಯಾತ್ಮ.
ಆ ಆ ಶರ್ತಿನ ಮುಂದೆ ಬಿಟ್ಕೊಂಡು ಶೆಟ್ರ್ ಯಾಕೆ ಹಿಂದಿದ್ರು?
ಅದು ಬೇಡ, ಅದು ನಮ್ಮ ಕ್ರಮವೇ ಹಾಗೆ.
ಹಾ ಹಾ
ಶೆಟ್ಟಿನ ಮುಂದೆ ಶೆಟ್ರು ಹಿಂದೆ. ಏನೀಗ ಏನೀಗ? ಹ್ಮ್,
ಓ ಹಾಗೆಯಾ? ತಡಿಯ. ಅಂದ್ರೆ ಇವತ್ತು ನಾವು ಬರ್ಲಿಕ್ಕಾಗಿ ಅದೊಂದು ಧೂಳು ಹೋಯ್ತು.
ನೀವು ಆಸ್ಥಾನದಿಂದ ಬಂದರಲ್ಲ,
ಇಲ್ಲೇ ಹೋದ್ರೆ ನೀ ಅದರಲ್ಲೇ ಉರುಳಾಡ್ತಿದ್ದೆ, ಈ ಬೂದಿ ಗುಡ್ಡೆಯಲ್ಲಿ ಉರುಳಾಡ್ತದಲ್ಲ ಹಾಗೆ.
ನಾವು ಗಂಡ ಹೆಂಡತಿ ನಾಯಿ ಅಂತಂದಾರ
ಅದು ಹೇಳ್ಬಾರ್ದು ನಾನು, ನೀ ಹಾಗೆ ಮಾಡ್ಕೊಂಡಾಗ ಆಗ್ಲಿಲ್ಲ.
ಅಲ್ಲ, ನೀವು ದೊಡ್ಡವರಲ್ವಾ?
ನಾವು ದೊಡ್ಡವರು ಸಣ್ಣವರಲ್ಲ, ಮನೆ ಸ್ವಚ್ಛ ಮಾಡಿ ಇಟ್ಕೊಳ್ಳುವುದು ಲಕ್ಷಣ.
ದೊಡ್ಡವರು ಬಂದಾಗ ಸ್ವಲ್ಪ ಸ್ವಚ್ಛ ಮಾಡುವ ಅಂತ ಮಾಡ್ದೆ ನಾನು. ಇವಾಗ ಸ್ವಚ್ಛ ಮಾಡಿ ಬನ್ನಿ ಬನ್ನಿ ಇಲ್ಲಿ ಬನ್ನಿ ಬನ್ನಿ ಸ್ವಚ್ಛ ಸ್ವಚ್ಛ ಮಾಡ್ತಾ ಬನ್ನಿ ಬನ್ನಿ.
ಸ್ವಚ್ಛ ಸ್ವಚ್ಛ ಮಾಡ್ತೇನೆ ಬಾಡಿ. ಹಾ ಹಾ ಸಾಕು, ನೀ ಬೀಸುವಾಗ್ಲೇ ನಂಗೆ ಹೆದರಿಕೆ.
ಇದು ದೂರಿಂದ ಬಂದ್ರೆ ಇದು ನಂಗೆ ಗೊತ್ತಿಲ್ಲ.
ಹತ್ರ ನಿಲ್ಬೇಡ, ಬರ್ಬೇಡ, ಸ್ವಲ್ಪ ದೂರ ಇರು. ಹಾ
ಇದು ಕುಡಿಲಿಕ್ಕೆ ಅಂತ ಕೊಡ್ಲಿ ಸ್ವಾಮಿ.
ಹಾ, ಮೊದ್ಲೇ ಕುಡಿಲಿಕ್ಕೆ ಬರ್ಲಿ.
ಹಾ
ಹಾ,
ಮೊದಲು ಕುಡಿಲಿಕ್ಕೆ ತಪ್ಪು ನಿಂದಲ್ಲ, ನಿನ್ನ ಅಪ್ಪಯ್ಯ ಹೊಡಿಬೇಕಾ?
ಇಲ್ಲಿ ಬರ್ಲಿ. ಇದೆಲ್ಲ
ಸ್ವಲ್ಪ ಓದ್ ಸಾಯಿ ಅಂತ ಹಾಕಿದ್ದಿದ್ರೆ ಹೀಗಾಗ್ತಾ ಇರ್ಲಿಲ್ಲ. ಬರ್ತಾ ಬರ್ತಾ ಒಳ್ಳೆ ಕ್ಷೇತ್ರಕ್ಕೆ ಬಂದ್ಬಿಟ್ಟೆ ನೀನು. ಇವ ಹುಡುಗ ಒಳ್ಳೆಯವನೇ, ಇವನ ಒಟ್ಟಿಗೆ ಮತ್ತೊಬ್ಬ ದೊಡ್ಡ ಸ್ವಾಯಿಂತ ಇದ್ದ ಅವ.
ಹಾ ಹೌದಾ?
ಅವನ್ನ ನಾವು ಮೂರು ಬಿಡಿಸಾಯ್ತು.
ಹಾ
ಯಾಕೆಂದ್ರೆ ಪಾಪ ನಮ್ಮ ಹಣ ನಾವು ಇಟ್ಕೊಳ್ಳುವಾಗೂ ಇಲ್ಲ.
ಇಲ್ಲ.
ಆದ್ರೆ ಅವ ಆ ಸ್ವಾಯಿಂತ ಅವ ಅದಕ್ಕೆ ಜೀವನ.
ಹೌದಾ?
ಹಾ ಅವನು ಸಾವಾಸ ಮಾಡಿ ಇವನು ತಯಾರಾದ.
ಅವನೊಟ್ಟಿಗೆ ಬರುದಾ?
ಹಾಗಾಗಿ ಇಲ್ಲಿ ಬರ್ಲಿ ಅಂದ ಮಾತಾಡ್ತಾ.
ನೀ ತಲೆ ಬಿಸಿ ಮಾಡ್ಕೋಬೇಡ. ಒಟ್ಟ ಸುಮಾರು ಜನ ಇದ್ರು ಮಗ, ಅವ್ರು ಎಲ್ಲರ ಕೈಲಿ ಹೇಳ್ತೀನಿ ನಾಳೆಯಿಂದ ಬೆಳಗ್ಗೆ ಮುಂಚೆಗೆ ತಂದು ಕೊಡಿ ಅಂತ. ಇಲ್ಲ
ಹಾ ಯಾಕೆಂದ್ರೆ ಇವನು ಹಿಂದಾದವಲ್ಲ
ಈಗಿಲ್ಲ.
ಹಾ ಈಗಿಲ್ಲ. ಹಾ ಹೇಳ.
ಇಲ್ಲ ಏನ ಸ್ವಾಮಿ ಒಳಗೆ ಹೋಗ, ನೀರಿಗೆ ಲಿಂಬೆ ಹಾಕಬ, ಬೇಗ ಬೇಗ.
ಒಳಗ್ ಹೋಗಿ
ಏ ಲಿಂಬೆಹಣ್ಣು ಹಿಂಡಬೇಕು. ನಿನ್ ಲೆಕ್ಕ ಇಡೀ ಲಿಂಬು ಹಣ್ಣು ತೆಗೆದಕ್ಕೆ ಹಾಕಿ ತೆಗೆದಿಟ್ಕೊಂಡು ಬರೀ ನೀರು ಕೊಡುವುದಾ?
ಇನ್ನೇನು ನಿಂಬೆ ಹಾಕಿ ಆಯ್ತು.
ಆಯ್ತಲ್ಲ, ತೆಗೆದಿಟ್ರೆ ಒಂದ್ ತಿಂಗಳ ಕದೇ ಬರ್ತದೆ.
ಎಷ್ಟು ಜನ ಬಂದ್ರು ನಾನು
ಹಾ,
ಸ್ವಾಮಿ, ಲಿಂಬೆ ಹಣ್ಣಿಲ್ಲ.
ನಿಮ್ಮೇನಿಲ್ಲ.
ಅಲ್ಲಿ ರಮೇಶಣ್ಣನ ಅಂಗಡಿಯಲ್ಲಿ ಹೋಗ್ಬೇಕು, ಇಲ್ಲ ರಂಜಿತಣ್ಣನ ಅಂಗಡಿಯಲ್ಲಿ ಹೋಗ್ಬೇಕು.
ರಮೇಶ ಯಾರು ಅವರದ್ದೆಲ್ಲ ಬೇಡ, ಅವ್ರು ಮಾಡದ್ದೇ ಸಾಲ ಅವ್ರ ಅಂಗಡಿ ಹೆಚ್ಚಿದ್ದೆ ಬೇಡ.
ಹಾ, ಮತ್ತೆ
ಒಂದು ಕೆಲಸ ಮಾಡು, ಅದು ಬೊಂಡ ತೆಗ್ದಿತ್ತಲ್ಲ, ಅದಾರು ತಕೊಂಬಂದು ಬೊಂಡ
ಆ ಏನ್ ಹೇಳುದು ಸ್ವಾಮಿ, ನಿನ್ನೆ ತಾನೇ ನಿಮ್ಮ ಪರಿಚಯದ ಇಬ್ರು ಇಬ್ರು ಬಂದ್ರು, ಅವರಿಗೆ ಅದೇ ಬೊಂಡನ್ನು ಕೊಟ್ಟೆ ನಾನು.
ಏನು? ಹಾ ಹಾ ಬೊಂಡ ಕೊಟ್ಟೆ.
ಈಗ ಬೊಂಡೆ ಬಿಸಾಡಿದ್ಯಾ?
ಅಲ್ಲಿ ಮನೆ ಹಿಂದ್ಗಡೆ ಉಂಟು.
ಬಿಸಾಡಿದ್ದ ಅದನ್ನೇ ತಕಬಾ, ಅದಕ್ಕೆ ನೀರ್ ಹಾಕಿ ಅವ್ನ್ ಕೊಟ್ಟರು ಕೊಟ್ಟವ.
ಹಾ ಹಾ ಸ್ವಾಮಿ ಹೇಳಿದ
ಒಂದು ದೊಡ್ಡ ಅವ್ರಿಗೆ ಹೋದ್ರೆ ಹಾಗೆ ಕೊಡು.
ಬೊಂಡ ಇಲ್ಲ, ಇನ್ನು ಬೇಕಂದ್ರೆ ಮರ ಹತ್ಬೇಕಷ್ಟೇ.
ಕೆಲವರು ಸಾಯ್ಬಿಡಲ್ಲ.
ನೀ ಮರ ಒಂದು ಹೊತ್ತಿ ಸಾಯಬೇಡ.
ಹಾ ಹಾ, ಏನ್ ಮಾಡ್ಲಿ?
ಈಗ ಅವನ್ ಕೆಲಸ ಮಾಡು, ಒಂದು ಕೊಡ ಬಂದು ನೀರು ತಗ, ಒಂದಿಷ್ಟು ಉಪ್ಪು ಹಾಕು, ಚಂದ ಮಾಡಿ ಕೊಯ್ಕೊ ಹೋಗು.
ಹಾ ಹಾ, ಅದು ಅಂಗಡಿಯಲ್ಲಿ ಉಂಟು ಸ್ವಾಮಿ ಉಪ್ಪು.
ಎಲ್ಲ ಉಪ್ಪೆಲ್ಲ ಅಂಗಡಿಲುಂಟು, ನಿನ್ನ ಹೆಣ ಒಂದಿಲ್ಲುಂಟು.
ಏನು ತರುವುದಿಲ್ಲ, ಹೇಳುದು ಮಾತ್ರ.
ಎಂತ ಮಾಡುದು
ಅಲ್ಲ ಗೊತ್ತಾಯ್ತು, ನೀ ಎಂತ ಮಾಡುದು ಬೇಡ.
ಅಲ್ಲ, ಕೊಡ್ಲಿಕ್ಕೆ ಏನು ಇಲ್ಲ, ಆದ್ರೆ ಕೇಳುವುದು ಬಿಡಬಾರ್ದಲ್ಲ.
ಹಾಗಲ್ಲಪ್ಪ, ಅದೇ ತಪ್ಪು.
ಏನು
ಯಾವ್ದು ನಮ್ಮಲ್ಲಿ ಇಲ್ಲವೋ ಕುಂತೋಳು ಕಾಣಿಸ್ಕೊಳ್ಳುವುದು ಯಾಕೆ?
ಇಲ್ವೋ ಎಂತ ಮಾಡುದು, ದೊಡ್ಡರಲ್ಲ
ಅದು ದೊಡ್ಡವರಾಗ್ಲಿ ಸಣ್ಣವರಾಗ್ಲಿ ಕಾಣಿಸ್ಕೊಳ್ಳುವುದಕ್ಕೆ ಕೊಡಬೇಕು, ಮೋಸ ಮಾಡುವುದಲ್ಲ.
ಅಲ್ಲ, ನಾಳೆಗೆ ಮೋಸ ಮಾಡುದು.
ಹಾ, ನಾಳೆ ಮೋಸ ಮಾಡುವುದಿಲ್ಲ, ಇವತ್ತು ಮಾಡ್ತೇನೆ ಅಂತ ನೀನೇ ಒಪ್ಕೊಂಡಾಗಾಯ್ತು. ಏ ಹೆಡ್ಡ ಪರದೇಶಿ, ನೀನು ಕೊಟ್ಟರು ಕುಡಿಲಿಕ್ಕೆ ಬಂದವಲ್ಲ ನಾನು, ಆ ಸ್ಥಾನದಿಂದ ಬಂದವ ನಾನು.
ಆದ್ರೆ ನೀವು ನೀವು ಕುಡಿಯುದಿಲ್ಲ, ಗೊತ್ತಾಯ್ತು ಸ್ವಾಮಿ.
ಹಾ
ಯಾಕೆ ಅಂತ ಹೇಳಿದ್ರೆ ಈ ವರ್ಷ ಬರಗಾಲ ಬಂದಿದೆ, ಬಡವರೆಲ್ಲ ಕಣ್ಣೀರು ಇಡ್ತಾ ಇದ್ದಾರೆ.
ಹಾ ಹಾ,
ಹಾಗಾಗಿ ಆಸ್ಥಾನದಿಂದ ಹೋಗಿ ಎಲ್ಲರಿಗೂ ಬರ ಪರಿಹಾರ ಕೊಟ್ಟು ಬನ್ನಿ ಅಂತ ನಿಮ್ಮನ್ನು ಕಳಿಸಿದ್ರೆ ಏನಲ್ಲ
ಸ್ವಾಮಿ, ಅದು ಸಾಕ, ಗೋಣಿ ಚೀಲ ಸಾಕು.
ಗೋಣಿ ಹೊರದೋಯ್ತು, ಸುಮ್ಮನೆ ಇದೇ ಸಾಕು.
ಹಾಗೆ ಒಂದ್ ಚಾಪೆ ತಗೋಬಾ, ಇಬ್ರು ಮಲಗುವ ಇದೆ.
ಯಾರ ನಿಂಗ ಅಭ್ಯಾಸ ಆಗಿದೆಯಲ್ಲ ಒಟ್ಟಿಗೆ ಅವ ಸುಂದರನೊಟ್ಟಿಗೆ ಬಿದ್ಕೊಂಡು ಬಿದ್ಕೊಂಡು ಬಿದ್ಕೊಂಡು.
ನಮ್ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಬೇರೆಯವ್ರ ಸುದ್ದಿ ನಮ್ಗೆ ಯಾಕೆ?
ಹಾ, ಅಲ್ಲ
ಅಲ್ಲ
ಏ ದೇವರೇ,
ಓ ಅದ್ಭುತ ಪಾಪವಾ. ಆ ಪಾಪಿ ಮಗನೇ, ಶ್ರುತಿ ಮಾತಾಡು ಸ್ವಲ್ಪ.
ಆ?
ಏನು ಶೈಲಿ ಮಾರಾಯ. ಹಾ ಹಾ, ನಿನ್ನ ಮತ್ತೆ ವಾದ್ಯಕ್ಕೆ ಕಳಿಸಿದ್ರೆ ಸರ್ವನಾಶ
ಇದು ಕೊಡ್ತೀರಾ?
ಅದ್ರಲ್ಲೇ ಇದ್ದವ.
ಅದರಲ್ಲಿದ್ದವು ಸ್ವರ ಶ್ರುತಿ ನಂಗೆ ಅರ್ಥ ಆಗ್ತದೆ, ಅದೇ ಹೇಳಿದ್ ನಾನು.
ಆ, ವಾದ್ಯ ಅಲ್ಲ.
ಹಾ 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 ಹಾ, ಅದು ನೀನಲ್ಲ, ಮತ್ತೆ ಇವನ ಹತ್ರ ಕೊಟ್ಟರು ಹಿಂಗ. ಹಾ, ಮತ್ತೆ ನನಗೆ ಕೇಳಕ್ ಬೇಡ.
ಕೊಡ್ತೀರಾ ಸ್ವಾಮಿ?
ಏಯ್ ತೆಗಿಯ, ಏನ ಎಲ್ಲ ನಿನ್ನಷ್ಟಕ್ಕೆ ಕಲ್ಪನೆ ಮಾಡಿಕೊಳ್ಳುವುದಾ?
ಬರ ಪರಿಹಾರ ಕೊಡ್ಲಿ. ನೀವು ಅಲ್ಲಿಂದ ಬಂದವರು
ಅಲ್ಲಿಂದ ಬಂದವರಾದ ಪರಿಹಾರ ಕೊಡ್ಲಿಕ್ಕೆ ಬಂದದ್ದು ಅಂತ ಅರ್ಥವ?
ಮತ್ತೆ
ನೋಡು, ಈ ಪ್ರಾಪಂಚಿಕ ಜ್ಞಾನ ಇಲ್ಲದೆ ಹೋದವರಾಗ ಮಾತಾಡಬೇಡಿ.
ಎಂತ
ಪರಿಹಾರ ಕೊಡಬೇಕು ಅಂತಾದ್ರೂ ಹೋಗಿ ಮನವಿ ಕೊಡಬೇಕು ಮಹಾರಾಜರಿಗೆ.
ಮಾರಾಟ
ಮಗೆ ಮತ್ತೆ ಇಲ್ಲದೆ ಹೋದ್ರೆ ನಿನ್ಗೆ ಹಾಗೆ ಸಿಗ್ತದ?
ಅಯ್ಯಪ್ಪ
ಮನವಿ ಕೊಟ್ಟಿ ಅಂತ ಅದರ ಆಸ್ಥಾನಕ್ಕೆ ಅವರು ಆಮೇಲೆ ಪರಿಶೀಲನೆ ಮಾಡಿ ಮತ್ತೆ ಘೋಷಣೆ ಆಗುದು.
ಹೌದಾ?
ಸಿಗುವುದಿನ್ನೇ ಯಾವಾಗಲೂ ಎಂಥದ್ದು ಗೊತ್ತಿಲ್ಲ.
ಅದು ಗೊತ್ತಿಲ್ಲ.
ನೀ ಪ್ರಪಂಚದ ಹುಟ್ಟುಕೊಂಡಿದ್ದೆ ದಂಡಕ್ಕೆ ಯಾಕೆ?
ನಮ್ಮ ಕೈಯಲ್ಲಿ ಏನು ಇಲ್ಲ,
ಅಲ್ಲ, ನಿನ್ನ ಕೈಲಿ ಏನಿಲ್ಲ ನಂಗೆ ಗೊತ್ತು, ನಿನ್ನ ಕೈಲಿ ಏನುಂಟು ಅಂತ ನಾ ಹೇಳದ್ನ?
ಕೊಡ್ಲಿಕ್ಕೆ ಏನು ಇಲ್ಲ ನಮ್ಮ.
ಅದಲ್ಲ ವಿಷಯ, ನಾನು ಆಡಿದ ಮಾತಿಗೆ ಹೇಳು.
ಹಾ,
ನಿನ್ನ ಪರಿಸ್ಥಿತಿ ನಿನ್ನಷ್ಟಕ್ಕೆ ನೀ ಮಾತಾಡುದಾ? ಹೋಗ್ಲಿ, ಅದಲ್ಲ. ನೀನು ನಾವು ಬಂದವರು ಯಾರು ಗೊತ್ತಾಯ್ತಾ?
ಎಂತ?
ನೆಲದ ಕರ ಸಂಗ್ರಹಕ್ಕೆ ಬಂದದ್ದು.
ಹೌದಾ?
ಈಗ ಮಹಾರಾಜರು ಡೊಂಗು ನೋಡಿಸಿ ಕೇಳಿದೀಯಾ?
ಅದಕ್ಕೆ ಹೇಳಿದ್ದೇವೆ ಸ್ವಾಮಿ.
ತೆರಿಗೆ ಹೆಚ್ಚು ಮಾಡಿದ್ದಾರೆ.
ಹೌದು, ಒಂದು ಮೂರಾಣೆ ಕೊಟ್ಟಿದ್ದೆ.
ಕಳೆದ ವರ್ಷ ಎಷ್ಟು ಕೊಟ್ಟಿದ್ದಿ? ಒಂದು ಮುಡಿಗೆ ಸರಿ ಹೇಳು, ಮೂರಾಣೆ ಕೊಟ್ಟಿದ್ದಲ್ಲ.
ಹೌದು.
ಈ ಸಲ ಅಷ್ಟಲ್ಲ, ಅಷ್ಟಲ್ಲ, ಹೆಚ್ಚು.
ಹ, ಮತ್ತು ಕಡಿಮೆ ಆಯ್ತಂಗಲ್ಲ. ಹುಯ್, ಹೆಚ್ಚು ಮತ್ತು.
ಮೂರಲ್ಲ ಆರು.
ಹಾ, ಅಯ್ಯೋ ಹೆಚ್ಚಾಯ್ತಲ್ಲ ಮತ್ತು.
ಒಂದು ಮುಡಿ ಅದಕ್ಕೆ ಡೊಂಗುರ ಹೊಡೆಸಿದ್ದು ಮಹಾರಾಜರು.
ಅಯ್ಯಪ್ಪ ದೇವ್ರೆ.
ಒಂದು ಮುಡಿಗೆ ಆರಾಣೆ ಅಂತೆ.
ಹಾ, ಹೊತ್ತೆ ಮುಡಿ.
ಎಷ್ಟು ಉಂಟು ಮುಡಿ? ಹತ್ತು ಮುಡಿಗೆ ಅರವತ್ತು ಕೊಡ್ಬೇಕು.
ನಮ್ಮ ಕೈಯಲ್ಲಿ ಇಲ್ಲ, ಕೈ ಮುಗಿತೇವೆ
ಹಾ, ಇಲ್ಲೇ ಹೇಳು.
ಕಾಡದೆಮ್ಮ ಕಾಯಬೇಕು ಕರುಣೆ ತೋರುತ್ತ ದೊರೆಯೊಳಾಡಿರಯ್ಯ ನವೆಯುತ್ತಿರುವೆ ಎನ್ನುತ್ತ.
ಎಲ್ಲಾರು ಹೇಳ್ತೇವೆ, ಕೈ ಮುಗಿತೇವೆ ಸ್ವಾಮಿ.
ಏನೋ ಕೈ ಮುಗಿದು?
ನಮ್ಮ ಕೈಯಲ್ಲಿ ಕೊಡ್ಲಿಕ್ಕೆ ಏನು ಇಲ್ಲ, ಭಾರಿ ಬಡವರು, ತುತ್ತನ್ನಕ್ಕೂ ಗೊತ್ತಿಲ್ಲ.
ನಿನ್ನ ಕೈಯಲ್ಲಿಲ್ಲ ಅಂತ ಕೈಲಿ ಯಾರೂ ಇಟ್ಕೊಳ್ಳುವುದಿಲ್ಲ ಮರೆಯ.
ಇಲ್ಲ ನಮ್ಮ ಮನೆ ಈ ಪೆಟ್ಟಿಗೆಲಿ ಅಂತದ್ದು ಇಲ್ಲ ಹೋಯ್.
ಪೆಟ್ಟಿಗೆಲಿ ಇದ್ದ ತಗಬಾ.
ಹಾಗಾಗಿ ಭಾರಿ ತುತ್ತ ಅನ್ನಕ್ಕೂ ಗೊತ್ತಿಲ್ಲ ಸ್ವಾಮಿ ನಮ್ಮ ಕೈಯಲ್ಲಿ, ಇಲ್ಲವೇ ಇಲ್ಲ.
ತುತ್ತನ್ನಕ್ಕೂ ಗತಿ ಇಲ್ಲ. ಮತ್ತೆ ಎಷ್ಟು ದಿವಸ ಆಯ್ತು ಹಾಗೆ ಆಗಿ?
ಈಗ ಒಂದು ಸುಮಾರು ಒಂದು ಎರಡು ತಿಂಗಳು ಆಯ್ತು. ಈಗ ಒಂದು ಒಂದು ಹೊತ್ತು ಗಂಜಿ ಕುಡ್ಕೊಂಡಿದ್ದೆ ನಾನು.
ಸತ್ತೋಗಿ ಸತ್ತೋಗ್ಬೇಕಿತ್ತಲ್ಲ ನೀನು. ಹಾ, ತುತ್ತ ಅನ್ನಕ್ಕೆ ಗತಿ ಇಲ್ಲ, ಗಂಜಿಗೆ ತೊಂದರೆ ಇಲ್ಲ.
ಸ್ವಾಮಿ, ಈ ಕಡೆ ಬನ್ನಿ, ನಾನು ಒಮ್ಮೆ ಮಾತು
ಹಾ
ನೀ ಎಂತಾರು ಮಾತಾಡು.
ಇಲ್ಲ.
ಹಾ ದಾರಿಯಾ.
ಅಯ್ಯ, ನೀವು ನಮ್ಮವರಲ್ಲ, ಒಂದು ಮನಸ್ಸು ಮಾಡಿ.
ಹ್ಮ್, ಯಾಕೆ ಅವನ ಮನಸ್ಸು ಮಾಡುವುದಿಲ್ವಾ?
ಕೂಡಬಾರದ ವಯಸ್ಸಲ್ಲಿ ಕೂಡುವುದೇ?
ಹಾ, ಇಲ್ಲ ಇಲ್ಲ ಇಲ್ಲ, ಬಾರ ಮುಂಬಾರ. ಎಂತಂದೆ ಎಂತಂದೆ?
ಕೂಡಬಾರದ ವಯಸ್ಸಲ್ಲಿ ಕೂಡುವುದೇ?
ಹೋಗಿ ನಿಮ್ಮ ಅಪ್ಪಯ್ಯನ ಹತ್ರ ಹೇಳ ಮಾರಾಯ.
ಇಲ್ಲೇ ಇದ್ದಾರೆ ಕರೋದು.
ಅದಕ್ಕೆ ಹೇಳೋದು, ಇಲ್ಲೇ ಹೋದ್ರೆ ಮತ್ತೆ ಮೂರನೇ ತಯಾರಾದ್ರೂ ಆಯ್ತು. ಎರಡು ದಂಡಪಿಂಡ ಮತ್ತೆ ಮೂರನೇದಾಗಬಾರ್ದು, ಒಳಿದ್ದು ನಾವು. ಮತ್ ನನ್ ಕೆಣಕ್ ಬೇಡ. ಯಾರಿಗೆ ಯಾವ ಮಾತಾಡುವುದು ಅಂತ ಇಲ್ವಲ್ಲ ಮೂರ್ಖ ಶಿಖಾಮಣಿ. ಅವಳು ಗೃಹಿಣಿ. ಒಬ್ಬ ಸಂಸ್ಕಾರ ಇದ್ದವ ಅವ್ರ ಮುಂದೆ ಕೂಡಬಾರದವ ಹೇಳಾದ್ರೂ ಹೇಳ್ಬೋದಾ? ಮತ್ತೇನಿಲ್ಲ, ನನ್ನ ಗ್ರಾಚಾರಕ್ಕೆ ಕರ್ಕ ಬಂದಾಗ ಆಯ್ತೇನ ನಿನ್ನ? ಹಾ, ಕಾರಣ ಇರ್ಬೇಕು ಹೇಳು.
ಹೇಳುವುದಕ್ಕೆ ಕಾರಣ ಉಂಟು. ನೀವು ತೆರಿಗೆ ಹೆಚ್ಚು ಮಾಡಿದ್ರೆ ನಾವು ಹೇಗೆ ಅರಸರೇ ತೆರಿಗೆ ಹೆಚ್ಚು ಮಾಡಿದ್ರು ಬರಗಾಲ ಬಂದು ಬೆಳೆಯನ್ನು ಬೆಳೆಯೋದಕ್ಕಾಗ್ತಿಲ್ಲ.
ನಾನಲ್ಲ, ಅರಸು. ಹಾ
ಈ ವರ್ಷ ಒಂದು ಅವಕಾಶ ಕೊಡಿ, ಒಂದು ಅವಕಾಶ
ಹಾ, ಯಾವ್ದಕ್ಕೆ ಅವಕಾಶ ಕೊಡೋದು?
ತೆರಿಗೆ ಕಟ್ಟು.
ಕೊಟ್ಟೆ ಕೊಟ್ಟು.
ಅಲ್ಲ, ಒಂದು ವರ್ಷ ಹೋಗ್ರಿ, ಮುಂದಿನ ವರ್ಷ ಖಂಡಿತವಾಗಿ ಕೊಟ್ಟು.
ಓ, ಈ ವರ್ಷ ಅಲ್ಲ, ಮುಂದಿನ ವರ್ಷ. ಈಗ ಬರುವ ವರ್ಷ ಬರಗಾಲ ಬಂದ್ರೆ
ವರ್ಷ ಕೊಡ್ತೀವಿ.
ಒಟ್ಟು ನಿನ್ನ ಒಣ ಮುಸುಳು ನೋಡ್ಕೊಂಡು ಹೋಗುದೇ ಬಿಟ್ಟರೆ ನಾನು ನನಗೆ ಬೇರೆ ಗತಿಯೇ ಇಲ್ಲ. ಇನ್ನು ಹತ್ತು ವರ್ಷ ಬಂದ್ರು ನೀ ಇದೇ ಹೇಳುದು, ಕೊಡ್ಲಿಕ್ಕೆ ಏನೂ ಇಲ್ವಾ?
ಏನು
ಏ ಇಲ್ವಾ ರೀ, ನೀನು ಗಂಡಿತೇನಾ?
ಹೌದು, ಎಂತದ್ದು ಎರಡು ಮಾತಾಡ್ತೇನಲ್ಲ.
ಮತ್ತೆ ಅವಳು ಮುಂದೆ ಬಿಡುದಕ್ಕೆ ಇಲ್ವಾ? ಅಲ್ಲಿ ಕೊಡ್ಲಿಕ್ಕೇನಿಲ್ವಾ?
ಏನು
ನಾ ತೋರಿಸಿ ಕೊಡ್ತೇನೆ.
ಏನು ಏನು?
ಕಿವಿಲಿದ್ದದ್ದೆಂಥದ್ದು?
ಹೌದು, ಓಲೆ ಸ್ವಾಮಿ ಬಂಗಾರದ್ದು.
ಇವರೇ ಮಾಡ್ತಿದ್ದೆ,
ಬಂಗಾರದಲ್ವಾ?
ಹೌದು,
ಇವರೇ ಮಾಡ್ತಿದ್ದೆ, ಇವರೇ ಮಾಡ್ತಿದ್ದೆ ಯಜಮಾನ್ರು, ನಮ್ಮ ಯಜಮಾನ್ರು ಅಲ್ಲ, ಹೇಳ್ಬೇಕಾ?
ಯಾರು ಮಾಡ್ ಮತ್ ನಾ ಮಾಡ್ಸಾಕುದಲ್ಲ, ಅದು ಗಣ್ಣೆ ಮಾಡಿಸ್ಬೇಕು.
ಹೌದು,
ಅದು ಅದು ಹೇಳುವುದಲ್ಲ, ವಿಶೇಷ ಅಲ್ಲ ಅದು.
ನಾನೇ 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 ಹೌದೌದು.
ಬಂಗಾರದ ಹೌದಲ್ವಾ? ಅದನ್ನೇ ತೆಕ್ಕೊಡು.
ಅದು ಒಂದು ಕೇಳಬೇಡಿ ಸ್ವಾಮಿ, ಆ ಓಲೆ ತೆಗಿಬೇಕು ಅಂತಿದ್ರೆ ನಾನು ಸಾಯ್ಬೇಕು.
ಯಾಕೆ
ಹಾಗಾಗಿ
ಹಾಗೆಲ್ಲ ಮಾತಾಡ್ಬೇಡಿ ಸ್ವಾಮಿ.
ನಾವು ಮಾತಾಡೋದಷ್ಟೇ, ಸಾಯುವುದಿಲ್ಲ. ಈ ಪ್ರಪಂಚದಲ್ಲಿ ಎಂತೆಂಥವರೆಲ್ಲ ನೋಡಿದ್ದೇವೆ ಗೊತ್ತಾ ನಾವು? ಈ ಕೆಲವು ಕುಡುಕರಿದ್ದಾರೆ ಪಾಪ, ಅವ್ರ ಹೆಂಡ್ರು ಕಷ್ಟಪಟ್ಟು ಯಾರ್ಯಾರ ಮನೆ ಮುಸುರೆ ತಿಕ್ಕಿ ಆದ್ರೂ ತಂದು ಸಂಸಾರ ಮಾಡಬೇಕು ಅಂತ ಒದ್ದಾಡ್ತಾರೆ. ಇವ್ರು ಪಾಪ ಅವ್ರ ಕೈಲಿದ್ದದ್ದು ಕಸ್ಕೊಂಡು ಹೋಗ್ತಾರೆ. ಮತ್ತೆ ಸಂಜೆ ಬರ್ಬೇಕಾದ್ರೆ ನೋಡ್ಬೇಡ, ಹಾಕೊಂಡು ಚಿನ್ನ ಬಂಗಾರ ಅಂತಲೇ ಬರುವುದು ಅವರು. ಅವ್ರು ಹಾಗೆ ಬಂದ್ರು ಸೈ, ಈ ಹೆಂಗಸರಿಗೂ ಹಾಗೆ ತಲೆ ಇಲ್ಲ. ಅಯ್ಯೋ ನನ್ನ ಗಂಡನಿಗೆ ಇಲ್ಲದೆ ಹೋದ ಪ್ರೀತಿ ಇವತ್ತು ಅಂತ ಲೆಕ್ಕ ಹಾಕಿ ಅವನ ತೋಳ ತೆಕ್ಕೆಯಲ್ಲಿ ಮೈ ಮರೆತು ಬಿಡುದು. ಬೆಳಿಗ್ಗೆ ಎದ್ದು ನೋಡ್ರೆ ಒಂದೇ ಕಿವಿಲಿದ್ದದ್ದಿಲ್ಲ, ಇಲ್ಲ ಕುತ್ತಿಗೆಲಿದ್ದದ್ದಿಲ್ಲ. ಇದು ಸುಡುಗಾಡು ಚಿನ್ನ ಬಂಗಾರ ಅಷ್ಟಕ್ಕೆ.
ಇವ್ರ ಹಾಗೆ.
ಹಾಗೆ ಕಿವಿಲಿದ್ದದ್ದು ಅವ್ರು ತಕ್ಕೊಂಡು ಹೋಗ್ಬೇಕಿದ್ರೆ ಸತ್ತ ಮೇಲೆ ತೆಗೆದದ್ದ?
ಹಾ ಇಲ್ಲ ಅಲ್ಲ.
ಜೀವಂತ ಇದ್ದಾಗೆ.
ಹೌದು ಹೌದು.
ಹೌದಾ? ಅಂದ್ರೆ ಸತ್ತ ಮೇಲೆ ತೆಗೆಯುವುದಲ್ಲ. ಇಲ್ಲಿ ಬಾ, ಇಲ್ಲಿ ನಿನ್ನ ಹತ್ರ ಒಂದು ಮಾತು ಹೇಳ್ತೇನೆ.
ಹೇಳ್ತಾರೆ. ಏನು ಸ್ವಾಮಿ?
ಇದಕ್ಕೆ ಓಲೆ ಅಂತ ಹೆಸರು ಬಂದಿದ್ದಾಕೆ?
ಗೊತ್ತಿಲ್ಲ ನಮಗ.
ಹಿಂದೆ ಬಂಗಾರ ಇಲ್ಲದೆ ಹೋದಂತ ಕಾಲದಲ್ಲಿ ಈ ತಾಳೆಯ ಗರಿಯನ್ನು ಆ ಆಕಾರದಲ್ಲಿ ಸುತ್ತಿ ಇಟ್ಟುಕೊಳ್ತಿದ್ರು.
ಹಾ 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 ಹಾ
ಹಾಗಾಗಿ ಓಲೆ ಅಂತ ಹೆಸರು ಬಂದದ್ದು.
ಹಾ
ಹೌದಾ? ಅಂಥದ್ದೇ ಒಂದು ತಾಳೆ ಗರಿ ತಂದು ಸುತ್ತಿ ಅವಳಿಗೆ ಇಡಿಸು, ಅದನ್ನು ತೆಕ್ಕೊಡು.
ಹಾ. ನಿಮ್ಮ ಕೈ ಮುಗಿತೇವೆ, ನಾವು ಯಾವತ್ತು ಸುಳ್ಳು ಹೇಳಿದವರಲ್ಲ, ಮೋಸ ಮಾಡಿದವರಲ್ಲ ಸ್ವಾಮಿ.
ಈಗ ನಾ ಸುಳ್ಳು ಹೇಳ್ತಿದ್ನ?
ನಮ್ಮ ಕೈಯಲ್ಲಿ ಇಲ್ಲ, ನೀವು ಕೊಡ್ಲಿಕ್ಕೆ ಆಗುದಿಲ್ಲ.
ಕೊಡ್ತೀಯ ಇಲ್ವಾ?
ಆಗುದಿಲ್ಲ.
ಏನ್ ನೋಡ್ತಾ ಇದ್ದೆ?
ನೋವುಳ್ಳವನಿಗೆ ವಕ್ರಕ್ಕೆ ನೋಯುತ್ತಿರುವ ದೇವ ಮುನಿಯವನು ನೋಡಯ್ಯ. ಸಾವಧಾನಿಕ ಸಮಯ ನೀಡಿ ಕರುಣೆಯ ತೋರು ಈ ಅರಿಷ್ಟಯರಿ ಕಂದಾಯ.
ಮೂರ್ ಕಾಸ್ನವನೇ ಮೈ ಮುಟ್ಟದಾಗ ಮೈ ಮುಟ್ಲಿಕ್ಕೆ ನಾನು ಹೇಳಿದ್ನ? ಏನ್ ನಾನು ಸತ್ತಿದ್ದೇನೆ ಇಲ್ಲಿ?
ಏನಿವ್ರು ಹೆಣವ
ಹಾ, ಆಚೆ ಇದ್ದದ್ದು ದೇಯ.
ಈಚೆಗೆ
ಹಾ ಹಾ, ಹೆಣ ಯಾರು ಇಲ್ಲ, ಹೆಣ ಮಾತಾಡುವುದಿಲ್ಲ.
ಪಾಪ ಹೊಡಿತಾರೆ.
ನಿಮ್ಮ ಗೌರವ ಕೊಡುವ.
ಮಾತಾಡ್ತದೆ ಅಂದ್ರೆ ಹೆಣ.
ಅಲ್ಲ, ಅದೇ ಅವಂಗೂ ಪ್ರಶ್ನೆ ಮಾಡಿದ್ದು ನಾನು.
ನಿಮ್ಗೆ ಗೌರವ ಕೊಟ್ಟಿದ್ದೀವಿ.
ಹಾ,
ನಮಸ್ಕರಿಸಿಕೊಂಡೆ ಸ್ವಾಮಿ.
ಒಳ್ಳೇದಾಗ್ಲಮ್ಮ.
ತಾವು
ತಿಮ್ಮ
ಬಂದಿದ್ದು ತೆರಿಗೆ ನೆಲದರಿಗೆ ಅಲ್ವೇ?
ಆಸ್ಥಾನದಿಂದ ನೆಲದ ಕರ.
ಯಾಕೆ ಇವರಿಗೆ ಹೊಡಿತೀರಿ ಪಾಪ?
ಅವನು ಹೊಡೆದು ಬಿಟ್ಟ. ಅವನು ಅಧಿಕ ಪ್ರಶ್ನೆ ಮಾತಾಡಿದ್ರೆ ಇವ್ ಹೊಡೆದ. ಹೋಗ್ಲಿ, ಕೊಡಬೇಕಾದ ಕರ
ಏನು ಏನ್ ಹೇಳಿದ್ಯೋ
ಕರ ಕೊಡ್ಬೇಕು ಅಂತ ಹೇಳಿದ್ರಮ್ಮ.
ನೀ? ಏನ್ ಹೇಳಿದೆ
ನಮ್ ಕೈಯಲ್ಲಿಲ್ಲ, ಈ ವರ್ಷ ಬರಗಾಲ ಬಂದಿದೆ.
ನೋಡು, ಹಾಗೆ ಹೇಳ್ಬಾರ್ದು ನಾವು.
ಅಮ್ಮ.
ಹಾ
ನೆಲದರಿಗೆಯನ್ನು ಕೊಡಬೇಕಾದ್ದು ನಮಗೆ ಧರ್ಮ.
ಅಲ್ವಾ?
ಬಾರ್ಕೂರಿನ ಸಂಸ್ಥಾನದ ಪ್ರಜೆಯಾಗಿ ನಾವು ತೆರಿಗೆಯನ್ನು ವಂಚನೆ ಮಾಡುವುದ ಹೇಳು? ಕೊಡ್ಲಿ
ದೇಶಾಭಿಮಾನ ಇದ್ದ ಯಾರೂ ವಂಚನೆ ಮಾಡುವುದಿಲ್ಲ.
ಹ್ಮ್ ಕೊಡ್ಲೇಬೇಕು.
ಹಾ,
ಹಾಗೆ ನಾವು ತೆರಿಗೆಯನ್ನು ಕೊಟ್ಟಾಗಲ್ಲವೇ ನಮ್ಮ ರಾಜ್ಯ ಬೆಳೆಯುವುದು, ಉಳಿಯುವುದು.
ನಿಜವಾಗಿ ದೇಶವನ್ನು ಬೆಳೆಸಬೇಕು, ದೇಶ ನಮ್ಮದ್ದು ಹೇಳುವ ಭಾವನೆ ಇದ್ದವರು ಶ್ರೀಮಂತ ದೇಶ ಆಗಬೇಕು ಅಂತಾದ್ರೂ ತೆರಿಗೆ ಕೊಡ್ಲೇಬೇಕು.
ಹ್ಮ್ ತೆರಿಗೆ ವಂಚನೆಯನ್ನು ಯಾರು ಮಾಡಬಾರ್ದು,
ಮಾಡ್ತಾನೆ ಅಂದ್ರೆ ತಾಯಿಗೆ ದ್ರೋಹ ಮಾಡಿದಾಗ ಯಾವ ಹಾ ಅದ್ಭುತ ಮಾತಾಡಿದ್ರೆ ನೀವು.
ಖಂಡಿತವಾಗಿ, ಅನುಮಾನವೇ ಇಲ್ಲ. ಹಾ, ಕೊಡ್ಲೇಬೇಕು ನಾವು.
ಹಾ, ಕೊಡತಕ್ಕದ್ದು.
ಏನು ಮಾಡೋಣ?
ಹಾ ಹಾ ನಾ ಪಾಪಿ ಮಗು ಅಂತೇಳಿ ಸ್ವರ ಏರ್ಸೇ ಬಿಟ್ಟೆ ನಾನು.
ಕೊಡ್ಲಿಕ್ಕಿಲ್ಲ
ಇದು ನಮಗನುಕೂಲ ಅಂತ ಲೆಕ್ಕ ಹಾಕ್ದೆ ಇದು. ಓ, ಕೊಡ್ಲಿಕ್ಕೆ ಇಷ್ಟು ಹೇಳಲಿಕ್ಕೆ ನೀವು ಬೇಕಾ?
ಇಲ್ಲ ಅಂತ ಅವ್ರು ಹೇಳುದು. ಇಲ್ಲ,
ಮೊದ್ಲಿಂದ ಹೇಳಿದ್ದು ಅವಳು ಅಷ್ಟೇ.
ಹಾಗಲ್ಲ ಸ್ವಾಮಿ.
ಕೊಡ್ಲಿಕ್ಕಿಲ್ಲ ಕೊಡ್ಲಿಕ್ಕಿಲ್ಲ ಕೈಯಲ್ಲಿಲ್ಲ ಅಂದವ. ಹಾ ಹಾ ತಿಮ್ಮಣ್ಣಣ್ಣ ನಂಗೆ ನಿಜವಾಗಿ ಒಡ ಹುಟ್ಟಿಲ್ಲ, ಆ ಪ್ರಶ್ನೆ ಬೇರೆ.
ತಿಮ್ಮಣ್ಣಣ್ಣ
ಹಾಗಂತ ಅತಿಥಿ ಮನೆ ಹೆಂಗಸರೆಲ್ಲ ಕೆಲವರು ಅಣ್ಣ ಅಣ್ಣ ಅಂತಿದ್ರು, ನಂಗೂ ಬೇಸರ ಆಗ್ತಿತ್ತು.
ಈಗ ಅದೇ ಐತಿ
ಇಲ್ಲ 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 ಇಲ್ಲ, ನೀವು ಪಾಪ ಯಾವುದೋ ತಾಯಿ ಆದ್ರೂ ಬಂದು ನನಗೆ ತಿಮ್ಮಣ್ಣಣ್ಣ ಅಂದ್ರಲ್ಲ.
ತಿಮ್ಮಣ್ಣಣ್ಣ, ನಮಗೆ ಕೊಡಬೇಕೆಂಬಂತ ಪ್ರಜ್ಞೆ ಉಂಟು.
ಆ ಹಾ,
ಬಾರ್ಕೂರು ಸಂಸ್ಥಾನಕ್ಕೆ ಸಂಬಂಧಪಟ್ಟವರಾಗಿ ಕೊಡಬೇಕೆಂಬುದು ನ್ಯಾಯ ಅಂತ ನಮಗೆ ಗೊತ್ತಿದೆ.
ಕೊಡಬೇಕು.
ಆದ್ರೆ ಏನು ಮಾಡೋಣ ತಿಮ್ಮಣ್ಣಣ್ಣ, ಎಲ್ಲಾ ಕಾಲಕ್ಕೂ ಪರಿಸ್ಥಿತಿ ಸರಿಯಾಗಿರುವುದಿಲ್ಲ ತಾನೆ.
ಏನು ಅದಿಲ್ಲ.
ಅತಿವೃಷ್ಟಿಯಾದರೂ ಬರಗಾಲ, ಅನಾವೃಷ್ಟಿಯಾದರೂ ಬರಗಾಲ ಅಲ್ವೇ?
ಹೌದು ಹೌದು, ಇವು
ನಮಗೀಗ ಬರಗಾಲ ಅಪ್ಪ.
ನಿಮ್ಗಷ್ಟೇ ಅಲ್ಲಮ್ಮ, ಇದು ಈ ಕೊಳದ ಬೈಲಿಗಷ್ಟೇ ಅಲ್ಲ, ಇಡೀ ಬಾರ್ಕೂರು ಸಂಸ್ಥಾನದಲ್ಲಿ ನೀವು ಹೇಳಿದಾಗ ಬರಗಾಲ ಬಂದಿದೆ.
ಹ ಹ್ಮ್ ಹ್ಮ್
ಹಾಗಂತ ನಾವು ಎಲ್ಲ ಕಡೆಗೆ ತೆರಿಗೆ ಸಂಗ್ರಹ ಮಾಡ್ಕೊ ಬರ್ಲಿಲ್ವಾ?
ಹ್ಮ್ ಹ್ಮ್ ಹ್ಮ್
ಬನ್ನಾಡಿಯವರು ಕೊಟ್ಟಿದ್ದಾರೆ, ಬೇಳೂರಿನವರು ಕೊಟ್ಟಿದ್ದಾರೆ, ಸಾಯಿರಕಟ್ಟೆಯವರು ಕೊಟ್ಟಿದ್ದಾರೆ, ಎಲ್ಲ ನಾವು ತಕ್ಕೊಂಡು ಬಂದಿದ್ದೇವೆ. ಕೊಳದ ಬೈಲಿಗೆ ಒಂದು ಬರಗಾಲ ಎಂತದ್ದು?
ವಿಷಯ ಸತ್ಯ.
ಹಾ,
ಆ ಊರಿಗೂ ಈ ಊರಿಗೂ ತುಂಬಾ ವ್ಯತ್ಯಾಸ ಉಂಟು.
ಏನು?
ಕೊಳದ ಬಯಲು ತಗ್ಗಾದ ಪ್ರದೇಶ, ಶಿರಿಯಾರ ಎತ್ತರ ಪ್ರದೇಶ.
ಹಾ, ತಗ್ಗು ಪ್ರದೇಶ. ಹಾ,
ಶಿರಿಯಾರದ ಮಳೆಗಾಲದ ನೀರೆಲ್ಲ, ಕೊಳಚೆ ನೀರೆಲ್ಲ ಬಂದು ಶೇಖರವಾಗುವುದು ಕೊಳದ ಬಯಲಿನಲ್ಲಿ.
ಇದು ನೋಡ್ರೆ ಸಮುದ್ರ ಕಣ್ಣ ಕಾಣ್ತದೆ ಆಗ.
ಆವಾಗ ಬೆಳೆ ಬೆಳಿಲಿಕ್ಕೆ ಆಗುದಿಲ್ಲ.
ಹೌದು, ನೀರು ಹೆಚ್ಚಾದ್ರೆ.
ಬೇಸಿಗೆಯಲ್ಲಿ ನೀರಿನ ಕೊರತೆ, ಹಾಗಾಗಿ ಹಾಗಾಗಿ ಆವಾಗೂ ಬೆಳೆ ಅಸಾಧ್ಯವಪ್ಪ.
ಹಾ ಬರೋದಾ? ಎರಡೂ ಕಾಲದಲ್ಲಿ ಬೆಳೆ ಇಲ್ಲದೆ ಹೋದ್ರು ಇಲ್ಲಿ ಜೀವನ ಮಾಡ್ತಿದ್ರ ನೀವು?
ಹಾಗಾದ್ರೆ ಎಲ್ಲಾ ಕಾಲವೂ ಒಂದೇ ರೀತಿಯಾಗಿರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಷ್ಟು ವರ್ಷ ನಾವು ಕೊಡ್ಲಿಲ್ವಾ? ಈ ಊರ್ನವ್ರು ಯಾವತ್ತೂ ಮೋಸ ಮಾಡಿದಿಲ್ಲ ತಾನೆ.
ಹ್ಮ್
ಹಾಗಾಗಿ ಹಿಂದೆ ಕೊಟ್ಟಿದ್ದನ್ನು ನೆನಪು ಮಾಡಿಕೊಂಡು ಈ ವರ್ಷ ಒಂದು ಕೊಡುವಲ್ಲಿ ವಿಳಂಬವಾಗಿದ್ದಕ್ಕೆ ಕ್ಷಮೆ ಕೊಡುವ ಮುಖೇನವಾಗಿ ಮತ್ತೆ ಅವಕಾಶ ಕೊಡಿ ಅಂತ ನಾವು ಕೇಳಿಕೊಳ್ಳುದಪ್ಪ.
ಹ್ಮ್ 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 ಅದ್ಭುತ ಮಾತಾಡ್ತೇನೆ. ಹಿಂದೆ ಕೊಟ್ಟದ್ದೇ ಅಂತ ಮಾಡ್ಕೋಬೇಕು ನಾವು ತಗೊಂಡದ್ದು. ಈ ವರ್ಷ ಕೊಟ್ಟ,
ಅಲ್ಲ ಸ್ವಾಮಿ,
ಈ ವರ್ಷ ಹಿಂದೆ ಕೊಟ್ಟದ್ದೇ ನೆನ್ಪು ಮಾಡ್ಕೋಬೇಕು. ಇದು ಅಲ್ಲ, ಒಂದು ಒಂದು ಸಂಸ್ಥೆ, ಒಂದು ಊರು, ಒಂದು ಮೇಳ ಎಲ್ಲ ನಡುವೆ ಹಾಗೆ ಇವತ್ತು ಕಾರ್ಯಕ್ರಮ ಕೊಟ್ಟರೆ ನೀವು ಹಿಂದೆ ಕೊಟ್ಟದ್ದೇನೆ ಪಾಪ.
ಹಾಗಲ್ಲ, ಅಂದ್ರೆ ಕೊಡ್ತೇವೆ ಅಂತ ವಿಶ್ವಾಸ ಇಟ್ಕೊಳ್ಳಿ ಅಂತ ಹೇಳಿ ನನ್ನ
ಆ ಇಲ್ಲಿದ್ದವರಂತ ಮಣ್ಣು ತಿನ್ನುದಾ?
ಹಾಗಲ್ಲ ಸ್ವಾಮಿ.
ಹಾ
ಒಂದೇ ಊರಲ್ಲಿ ನೀವು ಕಾರ್ಯಕ್ರಮ ಕೊಟ್ರೆ ಹಿಂದೆ ಕೊಟ್ಟಿದ್ ನೆನಪು ಮಾಡ್ಕೊಳ್ಬಹುದು.
ಹಾ
ಊರೂರು ಬದಲಾಗ್ತಾ ಇದ್ರೆ ಹಿಂದೆ ಕೊಟ್ಟಿದ್ ನೆನಪು ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ ಸರ್.
ಆ ಅದೇ ಆ ಪ್ರದೇಶ ಮತ್ತೊಂದ್ಸಲ ತಿರುಗಿ ಅಲ್ಲೇ ಬಂದ್ರೆ ಆಗ ಹಿಂದೆ ತಿಂದ ನೆನಪಾಗ್ತದೆ.
ಜೊತೆಯಲ್ಲಿ ನಮ್ಮ ಪ್ರಾಮಾಣಿಕತೆಗೆ ಬೆಲೆ ಇಲ್ವೇ ಇಲ್ಲ.
ಮತ್ತೂ ಹೇಳ್, ನಿನ್ನ ಪ್ರಾಮಾಣಿಕತೆ ಬೇರೆ, ನಂದು ಪ್ರಾಮಾಣಿಕತೆ.
ಅಯ್ಯೋ, ನಿಮ್ಮ ಕೆಲಸ ಬಗ್ಗೆ ಪ್ರಶ್ನೆ ಇಲ್ಲ ತಿಮ್ಮಣ್ಣಣ್ಣ.
ನಾನು ನಾ ಸುಳ್ಳು ಹೇಳುವನ? ಹಾ, ನನಗೆ ಕರ್ತವ್ಯವೇ ದೇವರು ಅಂತ ತಿಳ್ಕೊಂಡವ ನಾನು.
ತಿಮ್ಮಣ್ಣಣ್ಣ
ನಾನು ತೆರಿಗೆ ಕಟ್ಟುವವನೇ.
ತಿಮ್ಮಣ್ಣಣ್ಣ, ನೀ ಕೊಡ್ತೀಯಪ್ಪ, ನಿನ್ನಲ್ಲಿ ಪ್ರಾಮಾಣಿಕತೆ ಉಂಟು, ನಮ್ಮಲ್ಲಿ ಅದು ಉಂಟು.
ಹಾ ಹಾ, ನಾ ಕೊಡ್ತೆ. ಹಾ
ನಾವು ಹಿಂದೆ ವಂಚನೆ ಮಾಡಲಿಲ್ಲ ಕೊಳದ ಬಯಲಿನವರು, ಮುಂದೆ ಖಂಡಿತ ಕೊಡ್ತೇವೆ.
ಹಾ,
ನೋಡು ಸ್ಥಿತಿಯನ್ನ, ನಿನಗೆ ಕಣ್ಣ ನೀರೇ ಇಲ್ವೇನೋ?
ಅಯ್ಯೋ ನಂಗೆ ಉಂಟಪ್ಪ ಕಣ್ಣ.
ಬಡವರ ಬಗ್ಗೆ ಕನಿಕರ ಇಲ್ವ? ಕಣ್ಣ ನೀರೇ ಬರುದಿಲ್ವ?
ಈಗ ನೀ ಗಾಡಿ ಅಡಿಗೆ ಬೀಳು, ನನ್ನಷ್ಟು ಕಣ್ಣೀರು ಹಾಕುವ ಮತ್ತೆ ಯಾರು ಇಲ್ಲ.
ಅಮ್ಮ ಅಮ್ಮ, ಅಲ್ಲ, ನಾ ಗಾಡಿ ಹೊಡಿಬೇಕು ಬೀಳೋದಕ್ಕೂ ಗಾಯ ಆಗೋದು ನಿನಗೆ ಕಣ್ಣೀರ್ ಹಾಕ್ಲಿಕ್ಕೆ.
ನಾನು ಕಣ್ಣೀರು ಹಾಕ್ತೆ ಯಾಕೆ ಅಂದ್ರೆ ಆ ನೋವು. ಏ ದೇವ್ರೇ, ಮುರಿದೋದ್ರೋಟಿಲ್ಲ, ಈ ತಿಕ್ಕುದು ಯಾರಿಗೂ ಬೇಡ, ಏಳು ಜನ್ಮದ ವೈರಿಗೂ ಬೇಡ. ನಾನು ಈಗ ನೀವು ಗಾಡಿ ಅಡಿಗೆ ಬಿದ್ದರೆ ನಾನು ಕಣ್ಣೀರು ಹಾಕುದು ನಿಮ್ ಬಗ್ಗಲ್ಲ,
ಹ, ನೀ ಬಿದ್ದಿದ್ದು ಎಣಿಸ್ಕೊಂಡು
ಅದೇ ಎಣಿಸ್ಕಿ ನೆನ್ಪು ಬರೋದು, ಅದು ನಂಗೆ ಕಣ್ಣೀರು ಬರೋದು ಅಷ್ಟೇ.
ನೋಡಪ್ಪ ಅಂತ ನನ್ನ ಕಣ್ಣನ್ನು ತೆರೆದು ನೋಡು, ರೈತರ ಅವಸ್ಥೆ ನೋಡು, ರೈತರ ಬಗ್ಗೆ ನಿಮ್ಮ ಪ್ರೀತಿ ವಿಶ್ವಾಸ ಏನು ಇಲ್ಲವಾಗಿದ್ರೆ.
ಅದಲ್ಲ. ಹ್ಮ್ ರೈತರ ಬಗ್ಗೆ ನಾವು ಆಡಳಿತ ಮಾಡುವುದೇ ರೈತರ ಮುಂದಿಟ್ಟುಕೊಂಡು.
ಹಾ ಹಾ,
ಇಲ್ಲದೆ ಹೋದ ಮಾತಾಡಬೇಡಿ ನೀವು.
ಏನ್ ಹೇಳ್ತೀರಿ?
ರೈತ ಅಂತ ಹೇಳಿದ್ರೆ ದೇಶದ ಬೆನ್ನೆಲುಬು. ದೇ ರೈತನಾದವ ಹಸಿರನ್ನು ಬೆಳೆಸಿದ್ರೆ ಮಾತ್ರ ನಮ್ಮ ಉಸಿರು.
ನಾವೆಲ್ಲ ಮಣ್ಣಿನ ಮಕ್ಕಳು.
ರೈತರಿಗಾಗಿ ಏನನ್ನು ಬೇಕಾದ್ರೂ ಮಾಡ್ತಾರೆ.
ಹ್ಮ್,
ಯಾಕೆಂದ್ರೆ ರೈತ ನಿಜವಾದ ಮಣ್ಣಿನ ಮಗ. ಹೀಗೆಲ್ಲ ಕೂಗೆ ನಾವು ಸ್ವರ ತೆಕ್ಕೊಂಡವರು ಪಾಪ
ಹಾಗೆ ಸಾವಿರಾರು ಮಂದಿ ಸೇರಿದಲ್ಲಿ ಕೂಗ್ತೀರಿ ನೀವು, ಹಿಂದಿನಿಂದ ಅದೇ ರೈತನ ಬೆನ್ನಲು ಮುರಿತೀರಿ ನೀವು.
ಕೂಗ್ ಕೂಗ್ತೇವೆ ನಾವು. ಹಾ ಆ ನಾವ
ಅಂತ ವಂಚನೆ ಕೆಲಸ ಮಾಡಬೇಡಿ ಸ್ವಾಮಿ.
ಏ ಏನು ವಂಚನೆ?
ಈ ರೀತಿ ತೆರಿಗೆ ಭಾರ ಆದ್ರೆ,
ಏನ್ ರೈತರಿಗೆ ಏನು ವಂಚನೆ ಮಾಡಿದ್ದೇವೆ ನಾವು?
ಮೂರಿದ್ದ ತೆರಿಗೆ ಆರಾದ್ರೆ ಈ ಸ್ಥಿತಿಯಲ್ಲಿ ರೈತರೊಬ್ಬ ಆತ್ಮಹತ್ಯೆ ಮಾಡಿಕೊಳ್ತಾನೆ.
ಹಾ,
ಮತ್ತೆ
ಆತ್ಮಹತ್ಯೆ ಮಾಡಿಕೊಂಡ್ರು ಮೊದಲು ನಾವು ಅಲ್ಲಿ ಓಡೋಗುದು.
ಯಾಕೆ ಹೆಣೆ ಎತ್ತಲಿಕ್ಕ?
ಹಾ, ಅವ್ರ ಮನೆ ಕುಟುಂಬದವ್ರು ಇಲ್ವಾ?
ಮತ್ತೆ ಯಾಕೆ ನೀವು ಹೋಗುದು?
ಅಲ್ಲಿ ಹೋಗಿ ಕುಟುಂಬಕ್ಕೆ ಸಾಂತ್ವನ ಮಾತಾಡ್ತೇವೆ ನಾವು.
ಹ್ಮ್ ಹ್ಮ್
ಅಯ್ಯೋ, ಅಲ್ಲಿ ಭಯಂಕರ ಮಾತು ನಾಲ್ಕು ಜನ ಸೇರಿದರೆ ಮತ್ತೆ ಮೇಲಾಗಿ ನಾವು ಘೋಷಣೆ ಮಾಡ್ತೇವೆ, ಸತ್ತಿರುವ ರೈತನ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರ.
ಏನ್ ಹೇಳ್ತೀರಿ? ಏನಂತ? ಯಾವಾಗ ಕೊಡ್ತೀರಿ?
ಅದು ಕೊಟ್ಟಾಕರೆ ನಾವು ಘೋಷಣೆಯಲ್ಲಿ ಆ ಕ್ಷಣಕ್ಕೆ ಮಾಡುದು.
ಘೋಷಣೆ ನೋಡಿ,
ಮತ್ತೆ ಅವ್ರು ಬಂದೆಲ್ಲ ತಗೊಂಡು ಹೋಗ್ಬೇಕು, ಅದಕ್ಕೆ ನಾವು ಹೊಣೆ ಅಲ್ಲ.
ಹಾಗೆ ಪಾಪ ತೆಗೆದುಕೊಂಡು ಹೋಗಬೇಕು ಅಂತ ರೈತನ ಕುಟುಂಬ ಬಂದ್ರೆ ಅಲ್ಲ ಸಲ್ಲದ ಕಾಗದವನ್ನು ಕೇಳುವುದು, ಅವೆಲ್ಲ ಕೊಡ್ತಾನೆ.
ಹಾ ಹಾ ಹಾ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಹೇಳುದು ಹಾ ಹಾ ಹಾ, ಎಂಥದ್ದು?
ಕೊನೆಯಲ್ಲಿ ಅಂತ ಹೇಳುದು, ಹಿಂದೆ ಕಳಿಸುದು. ಆದ್ರೂ ಒಟ್ಟು ಮಾಡಿ ಕೊಡ್ತಾನೆ. ಕೊನೆಗೆ
ಒಬ್ಬರು ಒಳಗೆ ಬನ್ನಿ ಹೇಳ. ಅಭಿನಯ ಅಂತ
ಒಂದ್ ಈ ಕಡೆ ಬರ್ಲಿ ಅಂತ ಹೇಳ್ತಾರೆ.
ಒಂದು ಹ್ಮ್ ಲಕ್ಷವ ಸಾವಿರವ?
ಲಕ್ಷ.
ಒಂದು ಲಕ್ಷ.
ಹಾ,
ಅವ ಯಾವ ಪಾಪಿ ಮಗ, ಒಂದು ಕೇಳ್ದವ ಯಾವ ನಾವು?
ಅಂದ್ರೆ ನಾಲ್ಕು ಕೇಳಬೇಕಿತ್ತು ಅಂದ್ರ?
ಹಾಗಲ್ಲ ನಾನು ಹೇಳುದು, ಇದು ಹೊತ್ತು ಕೇಳಿದ್ರು ಬೇರೆ ಪ್ರಶ್ನೆ ಬೇರೆ.
ಹ್ಮ್
ಒಂದು ಲಕ್ಷವ ಕೇಳ್ತಾ ಅಂದ್ರೆ ಮತ್ ನಾವು ನಮ್ಗೆ ಗೊತ್ತಾದ್ರೆ ನಾವು ಬಿಡ್ತೇವ?
ಏನ್ ಮಾಡ್ತೀವಿ?
ಮಹಾರಾಜರಿಗೆ ಹೇಳಿ ಅಲ್ಲಿಂದ ತೆಗೆ ಮತ್ತೊಂದು ಕಡೆ ಹಾಕಿಸಿ ಬಿಡ್ತೇವೆ, ವರ್ಗಾಯಿಸಿ ಬಿಡುದು ಮತ್ತೊಂದು ಜಾಗ.
ಅಲ್ಲೂ ಹಾಗೆ ಮಾಡಿದ್ರೆ
ಇಷ್ಟೇ ನಮ್ಮ ಮಾಡ್ಲಿಕ್ಕಾಗುದಷ್ಟೇ.
ನೋಡಿ.
ಹಾ ಹಾ,
ಹಾಗಾಗಿ ನಾನು ಎಲ್ಲರ ಪರವಾಗಿ ನಿಮ್ಮ ಕಾಲು ಹಿಡಿತೇನೆ ಸ್ವಾಮಿ, ಒಂದು ವರ್ಷ ಅವಕಾಶ ಕೊಡಿ.
ತಾಡಿ ತಾಡಿ, ಇಷ್ಟು ಹೇಳುವ ನೀವ್ಯಾರು?
ನಾ ಹೇಳ್ಕೊಳ್ಳಿಲ್ಲ ತಿಮ್ಮಣ್ಣಣ್ಣ, ನಾನು ಚನ್ನಮ್ಮ ಶೆಟ್ಟಿ ಅಂತ.
ನಾ ಕೇಳಲೂ ಇಲ್ಲ. ಓ ಚಂದಮ್ಮ ಶೆಟ್ಟಿರು, ಈ ಊರಿನಲ್ಲಿ ನಿಮ್ಮ ಬಗ್ಗೆ ಭಯಂಕರ ಅಭಿಮಾನ.
ಹೌದು, ಎಲ್ಲ ಪ್ರೀತಿ ವಿಶ್ವಾಸ.
ಹಾ, ನಾನು ನನಗೂ ಕೇಳಿದ್ದೆ, ನಾ ಕೇಳಿದ್ದೆ.
ಹ್ಮ್
ಈಗ ಬಂದು ಅವ್ರು ಕೊಡ್ಲಿಕ್ಕಿಲ್ಲ ಅಂತ ಹೇಳುದ?
ಊರಿನವರ ಪರವಾಗಿ ನಾ ಮಾತಾಡ್ತೇನೆ.
ನಾನೊಂದು ಮಾತಾಡ್ತೆ ಕೇಳಿ,
ಏನ್?
ಜನರ ವಯಸ್ಸು ತಡೆಯುವುದೇ ನೀಡುವುದು ತನುಮನದ ಗರವ ಮೇಲಾಗೆ ಜನಪದಾಜ್ಞೆಯ ಮೀರಲು ನಿಮ್ಮ ಸೆರೆಮನೆಗಳಿರಿಸುವೆನು ಸಾಧು.
ನಮಗೆ ಎಂಟಣೆ ಖರ್ಚಿಲ್ಲ ಅಂತಾದ್ರೆ ವೇದಿಕೆಯಲ್ಲೋ ಮತ್ತೊಂದು ಕಡೆಗೆ ಮಾತಾಡ್ಲಿಕ್ಕೆ ಬೇಕಾದಷ್ಟು ಜನ ಇದ್ದಾರೆ.
ಹ್ಮ್ ಹೌದಪ್ಪ.
ಅದು ದೊಡ್ಡ ವಿಶೇಷ ಅಲ್ಲ, ಅದು ಮಾತು ಅಲ್ಲ.
ಹ್ಮ್
ನೀವು ಬಂದು ಜನಪರವಾಗಿ ಮಾತಾಡ್ತಾ ಇದ್ದೀರಲ್ಲ, ಇಲ್ಲಿ ಇದ್ದವರಲ್ಲಿ ಕುಟುಂಬ ನಿಮ್ಮದೇ ಅನುಕೂಲ, ನನಗೂ ಗೊತ್ತುಂಟು.
ಹ್ಮ್ ಖಂಡಿತ. ದೊಡ್ಡ ಭೂಮಿ ಉಂಟು.
ಹಾ, ಹಾಗಾಗಿ ಒಂದು ಮಾತು ಹೇಳ್ತೇನೆ, ಬಂದು ಅವರು ಪರ ಮಾತಾಡುವ ನೀವು ಒಂದು ಕೆಲಸ ಮಾಡಿ, ಈ ವರ್ಷ ಅವ್ರದ್ದೆಲ್ಲ ನೀವು ಕೊಡಿ, ಬರುವ ವರ್ಷ ಅವ್ರ ಹತ್ರ ನೀವೇ ತಕೊಳ್ಳಿ, ನಿಮ್ಮ ಮಾತಿಗೆ ನಾ ಬೇರೆ ಕೊಡ್ತೇನೆ.
ಏನು? ಹ್ಮ್ ತಿಮ್ಮಣ್ಣಣ್ಣ, ಎಂತ ಮಾತಾಡ್ದ್ಯೋ ನೀನು?
ನಾ ಮಾತಾಡ್ರೆ ಹಾಗೆ. ಹಾ, ಒಪ್ಕೊಂಡ್ರ ಕೊಡಿ ಆಗಿದ್ರೆ
ಅದ್ಭುತವಾದ ವಿಷಯ, ಸತ್ಯ ಇದು. ಖಂಡಿತವಾಗಿ ನಮ್ಮದೇ ಕೊಡ್ಲಿಕ್ಕಿಲ್ಲ ನಮ್ಮ ಹತ್ರ, ಮತ್ತೆ ಅವ್ರಿಗೆ ಕೊಡುದು ಹೇಗೆ?
ಏನಿಲ್ಲ, ಏ ಬರುವ ವರ್ಷ ಬರಗಾಲ ನಮ್ಗೆ ರಾಜ್ಯಕ್ಕೆ ಬಂದ್ರು ಅಂತ ಈಗ.
ಹಾಗಲ್ಲ ತಿಮ್ಮಣ್ಣಣ್ಣ,
ಅಲ್ಲಲ್ಲ, ಮಹಾರಾಜರ ಪರಿಸ್ಥಿತಿ ಕಷ್ಟ ಉಂಟು ಈಗ.
ನಾವಿಲ್ಲಿ ಹೊಸದಾಗಿ ಬಂದವರು, ಇನ್ನು ಬೆಳೆ ಪ್ರಾರಂಭ ಆಗ್ಲಿಲ್ಲ, ಮನೆ ಕಟ್ಕೊಳ್ತಾ ಇದ್ದೇವೆ ಅಷ್ಟೇ.
ಹೌದು, ಸರಿ ಆಗ್ಲಿಲ್ಲ. ಮನೆ ಕಟ್ಟಿ ಮನೆ ಕಟ್ಟಿ.
ಈ ಸ್ಥಿತಿಯಲ್ಲಿ ನಮ್ಮ ಹತ್ರ ಕೊಡ್ಲಿಕ್ಕಿಲ್ಲ ತಿಮ್ಮಣ್ಣಣ್ಣ.
ಹಾ ನೋಡು,
ಬರುವ ವರ್ಷ ಅವರು ಕೊಡದೆ ಇದ್ರೆ ನಾ ಕೊಡ್ತೇನೆ ಖಂಡಿತ.
ಚಂದಮ್ಮ ಶಡ್ತೀರ,
ನನ್ನ ಭೂಮಿ ಅನ್ನಾದ್ರೂ ಉಂಬಳಿ ಬಿಟ್ಟು ಬಿಡ್ತೇನೆ ಬೇಕಿದ್ರೆ.
ನಿನ್ನ ಉಂಬಳಿನೂ ಬೇಡ ಗಂಬಳಿನೂ ಬೇಡ ನಂಗೆ. ನಾ ಒಂದೇ ಮಾತು ಹೇಳುದು, ನಾನು ಕೇಶವನ ಹತ್ರ ತಗೊಳ್ತೇನೆ, ನಿಮ್ಗೆ ಸಂಬಂಧ ಇಲ್ಲ.
ತಿಮ್ಮಣ್ಣ, ಅವರೆಲ್ಲ ನಮ್ಮವರು,
ಕಾಲಿಡುತ್ತೆ ಕಾಲು.
ಹೊರಟೋಗಿ. ಏ ಪಾಪಿ ಪಾಪಿ ಮಗನೇ, ಕಾಲು ಮುಟ್ಸಾಯ್ಬೇಡ, ನೀ ಬೇಕಿ ಏನ್ ಬೇಕಿದ್ರು ಅದಲ್ಲ, ಯಾವ ಕಾರಣಕ್ಕೂ.
ನಾವೆಲ್ಲ ಒಂದೇ. ನಾವು ಅಷ್ಟು ಭಕ್ತಿ, ಅಷ್ಟು ಭಕ್ತಿಯಿಂದ ಕಾಲಿಡ್ತೇವೆ.
ಆ ಭಕ್ತಿ ಕಾಲಿಡಿತೆ ಅಂದ್ರೆ ನಮ್ದು ಗಾಯ ಆಗಿದೆ ಅಂತ ಕಾಲಿಡಿತೆ ಹೇಳುದು ಅವ. ಅವನನ್ನು ಉದ್ಧಾರ ಮಾಡ್ಲಿಕ್ಕಿಲ್ಲ.
ಹೌದೇ?
ಅವ ಕಳ್ಳರ ನಂಬ್ರು ಕಳ್ಳರ ನಂಬ್ರು ಕುಳ್ಳರ ನಂಬರ್ ಅದು ಅದ್ರಲ್ಲೂ ಆ ಜಾತಿಗೆ ಹೆದರಿಕೆ.
ಹಾಗಾದ್ರೆ ಹಿಡಿ,
ಅವ ಹಿಡಿಲ್ಲ ಕಾಲ.
ಬೇಡ ಬೇಡ ಬೇಡ. ಹಾ ಏಯ್ ಹಾ ಹೌದು ಹೌದು,
ಅವನಿಗೆ ಬೇಡ ಅಂದ್ರೆ ಹಿಡಿಬಾರ್ದು ನಾವು.
ಬರುವ ವರ್ಷ
ಇನ್ನೊಬ್ರಿಗೆ ಬೇಕಾದಾಗ ಮಾತ್ರ ಅದನ್ನೇ ಹೇಳಿದ್ರು. ಏ ಕೊಡ್ತೀಯ ಅಲ್ವಾ?
ಬರುವ ವರ್ಷ ಕೊಡ್ತಾರೆ.
ಕೊಡುವುದೇ ಇಲ್ಲ. ಹಾಗೆ
ಆ ಕೇಳಬೇಕಾದದ್ದು ಅದರ ಸೊಕ್ಕಿನ ಸೇವಕ, ಅದರ ಸೊಕ್ಕಿನ ಸೇವಕ ತಮ್ಮ ಚಾಣವನ್ನು ಇರಿಸಿ ಬರವು ಮರುದಿಯ ಪುರಜನರ ಬೇಬುದಿ ಅರಿಯದೇ.
ಏ ತಿಮ್ಮಣ್ಣ, ಏನೋ ದೌರ್ಜನ್ಯವೇನೋ ನಿನ್ನದು?
ಏನು ಏನ್ ದೌರ್ಜನ್ಯ?
ಯಾರ ಮೇಲೆ ನಿನ್ನ ದೌರ್ಜನ್ಯ?
ಮಾತಾಡು, ನೀವ್ಯಾರು?
ನಾನ್ಯಾರು ಅಂತ ಗೊತ್ತಾಗ್ಲಿಲ್ವ?
ಇಲ್ಲ
ಚೆನ್ನಯ್ಯ ಶೆಟ್ಟಿ.
ಎಂತ ನೀವ?
ನಾವ ಅಂದ್ರೆ ಚೆನ್ನಪ್ಪ ಶೆಟ್ಟಿ ಅಲ್ವಾ, ಚೆನ್ನಯ್ಯ ಶೆಟ್ಟಿ.
ನಮ್ ಚೆನ್ನಪ್ಪ ಶೆಟ್ರು ಇವರು.
ತಿಮ್ಮಣ್ಣಣ್ಣ, ಚೆನ್ನಪ್ಪ ಶೆಟ್ರು ಮೇಲೆ ಹೋಗಿದ್ದಾರೆ,
ಹಾ ಅದೇ ಅನ್ನೋದೇ ನೋಡಿದೆ ನಾನು. ಭಯ ಯಾರ ಮಾತುಗಾರರನ್ನ?
ಕಾಯ್ತಿದ್ದಾರೆ.
ನನ್ನಲ್ಲ, ಪ್ರತಿಸ್ಪರ್ಧಿ ಮಾತುಗಾರರನ್ನ.
ಹ್ಮ್, ಇವ್ರು ಯಾರು ಗೊತ್ತಾಗ್ಲಿಲ್ಲ ನಿನಗೆ?
ಹಾ ಇಲ್ಲ ಎಂತ ಅದು?
ಅಯ್ಯೋ ದೇವರೇ ತಿಮ್ಮಣ್ಣಣ್ಣ,
ದೇಶದ ಪ್ರಧಾನಮಂತ್ರಿ ಅಲ್ಲಲ್ಲ?
ಅಲ್ಲಪ್ಪ, ಅವರೆಲ್ಲ ಹೀಗೆ ಬರ್ತಾ ಇಲ್ಲ ಇದು.
ಹಾ ಮತ್ತೆ ಅದೇ ನೋಡಿದೆ.
ಏ, ಇವರು ನಮ್ಮ ಯಜಮಾನರು.
ಹಾ ಹಾ ಏನು ಪಾಪ ಕಡಗೋಲಲ್ಲಿ ಇಟ್ಟು ಇದು ಮಾಡ್ದಾಗ ಉಂಟು ನೀವು.
ಏನು ಅಷ್ಟು ತೂಕದ ಮನುಷ್ಯನು ಅಂತ.
ಹಾ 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 ಹಾಗೆ.
ಹಾ,
ಏ
ಹಾ ಇದು ನೀವು
ಚೆನ್ನಯ್ಯ ಶೆಟ್ಟಿ,
ತಾವು ಯಾಕೆ ಬಂದ್ರಿ ಇಷ್ಟೊತ್ತು, ಎಲ್ಲಿದ್ರಿ?
ನಿನ್ನ ಗಲಾಟೆಯನ್ನು ಕೇಳಿ ಬಂದೆ.
ಇವರು ನಿಮ್ಮ ಹೆಂಡ್ರಲ್ವಾ?
ಹೌದೌದು ಹೌದು.
ಗಂಡ ಹೆಂಡತಿ.
ಅಲ್ಲ ಏನ್
ಹಾ,
ಹ್ಮ್
ಸಟ್ರೆ ಹೆಂಗಸ್ರನ್ನೇ ಮುಂದೆ ಬಿಟ್ಕೊಂಡು ಒಳಗಿದ್ರಿ?
ಆ
ಏ ತಿಮ್ಮಣ್ಣಣ್ಣ, ನಿನಗೆ ವಿಷಯ ಗೊತ್ತಿಲ್ಲ ಪುಣ್ಯಾತ್ಮ.
ಆ ಆ ಶರ್ತಿನ ಮುಂದೆ ಬಿಟ್ಕೊಂಡು ಶೆಟ್ರೆ ಯಾಕೆ ಹಿಂದಿದ್ರು?
ಅದು ಬೇಡ, ಅದು ನಮ್ಮ ಕ್ರಮವೇ ಹಾಗೆ.
ಹಾ ಹಾ
ಹೌದು.
ಶೆಟ್ಟಿನ ಮುಂದೆ ಶೆಟ್ರ ಹಿಂದೆ ಏನೀಗ?
ಏನೀಗ
ಹ್ಮ್,
ಓ ಹಾಗೆಯಾ?
ಹಾ
ಆದ್ರೆ ಅರ್ಥ ಆಗಲ್ಲ.
ಹಾ,
ಅಳಿಕಟ್ಟು ಸಂತಾನದಿಂದ ಬೆಳವಣಿಗೆ ಅಷ್ಟೇ.
ಹಾಗೆ ಅಧಿಕಾರ ನಿಮ್ಮದ್ದು.
ಹಾ
ಆದ್ರೆ ಇಲ್ಲಾಗಿದ್ದು ಹಾಗಲ್ಲ.
ಪಾಪ ಇವರು ಅಲ್ಲಿ ಮೂಲಭೂಮಿ ಬಿಟ್ಟು ಈಚೆ ಬರುವುದು ಅದೇ.
ಆ ಹಾಗಲ್ವೋ, ಮನೆ ಅಂಗಳದಲ್ಲಿ ನಾನಿದ್ದೆ ಹೊರಗಡೆಗೆ, ಮನೆ ಒಳಗೆ ಇವರಿದ್ರು.
ಹಾ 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 ಹಾ
ನನಗೆ ಪ್ರಥಮವಾಗಿ ಗದ್ದಲ ಕೇಳಿತ್ತು, ಆಮೇಲೆ ಇವರು ಕೇಳಿದ್ದು.
ಹಾ ಹಾ.
ಹಾಗಾಗಿ ನಾನು ಧಾವಂತಿಂದ ಧಾವಿಸಿ ಬಂದೆ.
ಓ, ಅಂಗದಲ್ಲಿದ್ದು ನೀವು ಧಾವಿಸಿ ಬಂದ್ರಿ.
ಇವರು ಒಳಗಿದ್ರು.
ಹ್ಮ್,
ಶತ್ರು ಒಳಗೆಂತ ಮಾಡ್ತಿದ್ರು
ಎಂತದದು?
ಕೆಲಸ?
ಅದೊಂದೇ ಕೆಲಸ ಒಳಗೆ ಮಾಡುವುದು.
ಅಲ್ಲ, ಮತ್ತೆ ಬೇರೆ ಎಂತೆಂತ ಮಾಡ್ತಾರೆ?
ಪಾತ್ರೆ ತಿಕ್ಕುದಾ?
ಬೇರೆ ಎಂತೆಂತ
ಏ ಶೆಟ್ರು ಪಾತ್ರೆ ತಿಕ್ಕುದಾ?
ಪೂಜೆ ಮಾಡ್ತೇನೆ ದೇವರಿಗೆ.
ಅಲ್ಲ, ಮತ್ತೆ ಶಡ್ತಿ ಹೊರಗೆ ಹೊರಗೆ ಯಜಮಾನಿಕೆ ಮಾಡ್ರೆ ಶಡ್ತಿರೆ ಅಂತ ಮಾಡೋದು.
ಏ ಅವಮಾನ ಮಾಡ್ತಿದ್ದೇನಾ?
ಆ ಪೂಜೆ ಶಟ್ರ ಪೂಜೆ ಗೊತ್ತಾಯ್ತು ನಂಗೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಇದರ ಒಟ್ಟಿಗೆ ಪಾಪ ಇದು ಮೇಲೆ ಹೋಗ್ತದೆ. ಅಲ್ಲಿಗೆ ಶಟ್ರ ಪೂಜೆ ಎಲ್ಲಕ್ಕ.
ಏ
ಭಕ್ತಿ ಅದು.
ಹಾ, ಏನು?
ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೇನೆ, ಸುಮ್ಮನೆ ಹೋದ್ರೆ ಸರಿ, ಏರಿಸ್ಬೇಡ.
ಹಾ
ಸಿಟ್ಟು ಬಂತು ಅಂತ ಆದ್ರೆ ಮುಖ ಮುಸುಡಿ ನೋಡುವುದಿಲ್ಲ.
ಹಾ, ನೀವ ನಾನು ನೋಡ್ತೆ.
ಹಾ.
ಅವ ಇಲ್ಲೇ ಸಾಯ್ತು. ನೀನಿಲ್ಲಿ ಹೆಣ ಬಿಟ್ಟರೆ ಹೊತ್ತು ಏನ ಏನ ನಾ ಹೊಡೆಯುವುದಲ್ಲ.
ಹೊಡಿಬೇಡ ತಮ್ಮಯ್ಯ,
ಇವತ್ತು ಅವನು ಯಾರ್ಯಾರ ಮೈ ಮೇಲೆ ಬೀಳ್ತಾ ಅಂತ ನಂಗೆ ಗೊತ್ತಿಲ್ಲ.
ನೋಡು,
ಅವನಿಗೆ ಧೈರ್ಯ ಉಂಟು, ನನ್ನ ಹೆಣ ಬಿಟ್ಟರು ಹತ್ತಿರ ಆಗ್ತದೆ ಅಂತ ಅವನ ಧೈರ್ಯ.
ಮೈ ಮೇಲೆ ಅವ ಬಿದ್ರು ನಿಮ್ಮ ಕಿವಿ ಹರಿದು ಹೋಗ್ತದೆ.
ಯಾಕೆ ನನ್ನ ಕಿವಿಯ ತುರ್ಕಿ ಮಾರಾಯ ಕಿವಿ.
ತುರ್ತಾ ಇರ್ಲಿ, ಕಿವಿ ಕೈ ಬರ್ಲಿ.
ಹಾ, ತುರ್ಕ್ತಾ ಉಂಟು. ಹಾ, ಇದೆಂತದು?
ತಿಮ್ಮಣ್ಣ, ಬಂಗಾರ ನಮ್ಮ ಮನೆ ಹಿರಿಯವರ ಬಂಗಾರ ಇದು.
ಹಾ,
ಇಡೀ ಕೊಳದ ಬಯಲಿನ ಊರಿನವರೆಗೆಲ್ಲರ ಮನೆಯ ಕಪ್ಪವೂ ಇಲ್ಲುಂಟು ಅಥವಾ ಕರ ಇಲ್ಲುಂಟು. ನೋಡು, ಇತ್ತಕೋ
ಶರ್ತಿರೆ ಆ ಕೇಳ್ರು ಕೊಡ್ಲಿಕ್ಕೆ ಏನಿಲ್ಲ ಅಂದೆ. ಶೆಟ್ರಿಗೆ ಎರಡು ಪಿತ್ತ ಶೆಡ್ತಿ ಹಿಡ್ಕ ಬಂದ್ರು. ಇದು ನಂಗೆ ಇನ್ನು ಹೋದ್ ಹೋದಳಾಗೆ ಹಣ ಇಲ್ಲ ಅಂದ್ರೆ ಯಜಮಾನಿಗೆ ಎರಡು ಬಿಡುದು.
ನೋಡು, ಯಜಮಾನ್ರು ಬೇಕಾ ಹೊಡಿ, ಶೆಟ್ರು ಹೊಡಿಬೇಡ.
ಹಾ, ನಿಮ್ಮ ಯಜಮಾನ್ರ ಶೆಟ್ರೆ ಅವರಿಗೆ ಹೊಡೋದು ನಾನು. ಹಾ ಹಾ, ಹೌದಾ?
ತಮ್ಮಯ್ಯ, ನನಗೆ ಬಂಗಾರ ಅವರು, ಇದಲ್ಲ.
ಅಲ್ಲಲ್ಲ, ತಗೋ ಅವಕಾಶ. ಹಾ ಹಾ ಹಾ, ಎಲ್ಲ ಬಿಟ್ಟು ಬಿಡು.
ಬೇಡ.
ಮತ್ತೆ.
ಪರ್ಯಾಯ.